ಇನ್ನು ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ನಾನೇನು ತಪ್ಪು ಮಾಡಿಲ್ಲ ಅಂತ ಹಲವು ಬಾರಿ ಹೇಳ್ತಾನೆ ಇದ್ದಾರೆ. ಬಿಜೆಪಿಗೆ ಟಾಂಗ್ ಕೊಡ್ತಾನೆ, ತಮ್ಮ ಪಕ್ಷದವರಿಗೂ ಅಂದ್ರೆ ಅವರ ಅಕ್ಕಪಕ್ಕ ನಿಂತು ಯಾರವ್ರ ಕಾಲೆಳೆಯೋ ಪ್ರಯತ್ನ ಪಡ್ತಾ ಇದ್ದಾರೋ ಅಂತವರಿಗೂ ಕೂಡ ತಿರುಗೇಟನ್ನ ಕೊಡ್ತಾನೆ ಇದ್ದಾರೆ. ಅದು ಇವತ್ತು ಕೂಡ ಮುಂದುವರಿತು. ಈ ಮಧ್ಯೆ ರಾಜ್ಯಪಾಲರು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೇಳಿದ್ದಾರೆ.
ಹಿತಶತ್ರುಗಳಿಂದ ಬೇಸರಗೊಂಡ್ರ ಸಿಎಂ ಸಿದ್ದರಾಮಯ್ಯ. ಮುಡಾ ಕೇಸ್ನಲ್ಲಿ ನಾನೇನು ತಪ್ಪು ಮಾಡಿಲ್ಲ ಎಂದ ಸಿಎಂ.
ಎಲ್ಲ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ. ಇವ್ರ ಬಗ್ಗೆ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕಲ್ವಾ?
ಎಲ್ಲ ಕಾಲದಲ್ಲೂ ಮನೆ ಮುರುಕರು ಇರ್ತಾರೆ, ಇವರಿಂದ ಎಚ್ಚರಿಕೆಯಿಂದ ಇರಬೇಕು. ಮುಡಾ ಕೇಸ್ನಲ್ಲಿ ನಾನೇನೂ ಮಾಡಿಲ್ಲ, ಹೀಗೆ ಮತ್ತೊಮ್ಮೆ ತಪ್ಪೇ ಮಾಡಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿರೋ ಸಿಎಂ ಸಿದ್ದರಾಮಯ್ಯ. ಸಂಗೊಳ್ಳಿ ರಾಯಣ್ಣ ವಿಚಾರವನ್ನ ಪ್ರಸ್ತಾಪಿಸಿರೋ ಸಿಎಂ ಹಿತಶತ್ರುಗಳಿಗೆ ಡಿಚ್ಚಿ ಕೊಟ್ಟಿದ್ದಾರೆ. ಬಿಜೆಪಿಯವರು ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ತಿವಿದಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಬಿಜೆಪಿ ಎಂಎಲ್ಸಿ ಸಿಟಿ ರವಿ, ರಾಜ್ಯದ ಜನರಿಗೆ ದಾಸವಾಳ ಹೂ ಇಡಬೇಡಿ, ಅಧಿವೇಶನ ಕರೀರಿ, ಚರ್ಚೆ ಮಾಡೋಣ ಅಂತ ಸವಾಲ್ ಹಾಕಿದ್ದಾರೆ.
ನಮ್ಮವರು ಸಂಗೊಳ್ಳಿ ರಾಯಣ್ಣನನ್ನ ಹಿಡ್ಕೊಡ್ಲಿಕ್ಕೆ ಬ್ರಿಟಿಷ್ನವರಿಗೆ ಸಹಾಯ ಮಾಡ್ತಾರೆ. ಎಲ್ಲ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ. ಕೆಲವು ಪಟ್ಟಭದ್ರ ಹಿತಾಸಕ್ತರು ನನ್ನ ಮೇಲೆ ತಿರುಗಿ ಬಿದ್ದಿದ್ದಾರೆ. ಈಗ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಮುಡಾ ಕೇಸ್ನಲ್ಲಿ ಏನೂ ಇಲ್ಲ, ನಾನು ಏನು ಮಾಡಿಲ್ಲ, ಅದು ಏನೂ ಇಲ್ಲ.
ಕಳಂಕರಹಿತ ಆಡಳಿತ ಅಂತ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಟು ದೊಡ್ಡ ದಾಸೋಳು ಚೆಂಡು ಹೂವನ್ನ ರಾಜ್ಯದ ಜನರಿಗೆ ಮುಟ್ಟಿಸಿದ್ರೆ ನಾವೆಲ್ಲ ಮುಟ್ಕೊಂಡು ಸುಮ್ಮನೆ ಹೋಗ್ಬೇಕು. ವಿಧಾನಸಭೆ ವಿಶೇಷ ಅಧಿವೇಶನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ, ನಿಮ್ಮ ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋಣ.
ಇನ್ನು ದಲಿತನ ಜಾಗದಲ್ಲಿ ಮನೆ ನಿರ್ಮಾಣವೆಂಬ ಎಚ್ಡಿಕೆ ಆರೋಪಕ್ಕೆ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ತಿರುಗೇಟು ಕೊಟ್ಟಿದ್ದಾರೆ.
ಯಾರೋ ಒಬ್ಬ ದಲಿತನ CITBನಲ್ಲಿ ಅಲರ್ಟ್ ಆದಂಥ ಮೂಡಾ ಸೈಟ್ನಲ್ಲಿ ಅಕ್ರಮವಾಗಿ ಮನೆ ಕಟ್ಟಿದ್ದಾರೆ ಯಾರು?
ಇವ್ರು ತಗೊಂಡಿದ್ದು 1997ನೇ ಇಸ್ವಿನಲ್ಲಿ. 97ನೇ ಇಸ್ವಿನ ಅಂದರೆ ಅದಕ್ಕೊಂದು ಕತೆ ಕಟ್ಟುವಂಥ ಕೆಲಸ ಆಗಬಾರ್ದು. 84ರಿಂದನೇ ಸಿದ್ದರಾಮಯ್ಯನವರು ಇದೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು 97ರವರೆಗೂ ವೆಯ್ಟ್ ಮಾಡಿ ಅದನ್ನು ಕೈ ಬಿಡಿಸಿ ಅದನ್ನು ಅಕ್ವೈರ್ ಮಾಡ್ಕೊಂಡ್ರು ಅನ್ನುವಂಥದ್ದು ಕತೆ ಕಟ್ಟುವಂಥ ಕೆಲಸಗಳು ಆಗಬಾರ್ದು ಅಷ್ಟೇ.
ಸರ್ಕಾರ ವರ್ಸಸ್ ಗವರ್ನರ್ ಮಧ್ಯೆ ಮುಂದುವರಿದ ಜಟಾಪಟಿ.
ಬಿಜೆಪಿ ಕಾಲದಲ್ಲಿ ನಡೆದಿದೆ ಎನ್ನಲಾದ ಹಗರಣಗಳ ತನಿಖೆಗೂ ಅನುಮತಿ ಕೊಡಿ ಅಂತ ಕಾಂಗ್ರೆಸ್ ನಾಯಕರು ಒತ್ತಾಯ ಹಾಕ್ತಿದ್ರು. ಇದಕ್ಕೆ ಪ್ರತಿದಾಳ ಉರುಳಿಸಿರೋ ರಾಜ್ಯಪಾಲರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ನೌಕರರ ವಿರುದ್ಧ ದಾಖಲಾದ ಪ್ರಕರಣಗಳ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಈ ಮೂಲಕ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. Bureau report, TV9.